ಇನ್ನು ಅಶ್ವಿನಿ ಗೌಡ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂದರೆ ಹೇಳ್ಬೋದು. ಹೌದು, ಅಶ್ವಿನಿ ಗೌಡ ಏನಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಶ್ವಿನಿ ಗೌಡ ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟಿ ಅಂತ ಹೇಳ್ಬೋದು ಮತ್ತು ಬಿಗ್ ಬಾಸ್ ಒಳಗೆ ಆ್ಯಕ್ಟ್ ಮಾಡ್ತಂಥ ಅತಿ ದೊಡ್ಡ ಕಲಾವಿದೆ ಅಂತ ಹೇಳ್ಬೋದು. ಈಕೆ ಮಾತ್ರ ಯಾರಿಗೂ ಸಹ ಮರ್ಯಾದೆ ಕೊಡೋದಿಲ್ಲ. ಈಕೆಗೆ ಮಾತ್ರ ಎಲ್ಲರೂ ಮರ್ಯಾದೆ ಕೊಡಬೇಕು. ಇವಳೇನು ದೊಡ್ಡ ಮಹಾರಾಣಿ ಅಂತ ಹೇಳ್ಬಿಟ್ಟು ಇವಳಿಗೆಲ್ಲರೂ ಕೂಡ ಮಹಾರಾ ಮರ್ಯಾದೆ ಕೊಡಬೇಕು. ಇವಳು ಮಾತ್ರ ಯಾವ ಗಂಡು ಮಕ್ಕಳದು ಬೇಕಾದ್ರೆ ಮರ್ಯಾದೆ ತೆಗಿಬೋದು, ಇವಳಿಗೆ ಮಾತ್ರ ಎಲ್ಲವನ್ನೂ ಮರ್ಯಾದೆ ಕೊಟ್ಬಿಡ್ಬೇಕು. ಇವಳವೆಲ್ಲ ಇಲ್ದಿರೋದು ರೂಲ್ಸ್. ನನ್ನ ಪ್ರಕಾರ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯೊಳಗೆ ಬಂದು ತನ್ನ ರಿಯಲ್ ಇಮೇಜನ್ನು ತೋರಿಸಿ ಕಂಪ್ಲೀಟಾಗಿ ಇಮೇಜ್ನೇ ಡ್ಯಾಮೇಜ್ ಮಾಡ್ಕೊಂಡ್ರು ಅಂತ ಒಂದು ಟಿಂಕರಿಂಗ್ ಆಗ್ದಿರೋಂಥ ಇದ್ರ ಥರ ಹೇಳ್ಬೋದು. ಈಗ ಈ ಸ್ಥಿತಿಗೆ ಬಂದು ಈಗ ಅಶ್ವಿನಿ ಗೌಡ ಅವರು ತಲುಪಿದ್ದಾರೆ. ಹೀಗಾಗಿ ಬಿಗ್ ಬಾಸ್ನಿಂದ ನನಗೆ ಹೊರಗೆ ತೆಗೀರಿ, ನಾನು ಹೋಗ್ಬಿಡ್ತೀನಿ, ನನಗೆ ಈ ಥರ ಮರ್ಯಾದೆ ಕಳ್ಕೊಂಡು ನಾನು ಇರೋದಿಲ್ಲ ಅಂತ ರಘು ಜೊತೆ ಜಗಳ ಆಡ್ಬಿಟ್ಟು ಕೇಳ್ಕೊಳ್ತಾರೆ ಬಿಗ್ ಬಾಸ್ಗೆ. ಬಿಗ್ ಬಾಸ್ಗೆ ಎಲ್ಲಿತ್ತ ಸಿಟ್ಟು ಗೊತ್ತಿಲ್ಲ. ಬಿಗ್ ಬಾಸ್ನ ಡೋರ್ ಓಪನ್ ಆಗೇ ಹೋಗುತ್ತೆ, ಹಾಗೆ ವಾಯ್ಸ್ ಬರುತ್ತೆ, ನೀವು ಈ ಕೂಡಲೇ ಅಶ್ವಿನಿ ಅವರು ಹೊರಗೆ ಹೋಗ್ಬೋದು ಅಂತಲೂ ಕೂಡ ನೇರವಾಗಿ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಅಶ್ವಿನಿ ಗೌಡ ಕಣ್ಣೀರು ಹಾಕುತ್ತಾ ಹೊರಗಡೆ ಹೋಗಿದ ತಕ್ಷಣ ಡೋರ್ ಕೂಡ ಕ್ಲೋಸ್.